ಯಾಕೆ ಇಷ್ಟೊಂದು ಗಾಬರಿ? ಆಯಿತು, ಕೂಲ್ ಕೂಲ್. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಬಂದಿರೋದು ಒಂದು ಯಾವ ಕುಂಬ್ಳಗೂಡ ಇದು?
ಕುಂಬಳಗೂಡು ಹೊಸಪಾಳ್ಯ ಗ್ರಾಮ.
ಕುಂಬಳಗೂಡು ಹೊಸಪಾಳ್ಯ ಗ್ರಾಮ. ಸೇಮ್ ಕೇಸು ಮತ್ತು ನಾಗರ ಮಾತ್ರ ತುಂಬ ಸಕ್ಕತ್ತಾಗಿದೆ. ಬನ್ನಿ ತೋರಿಸ್ತೀನಿ. ಸರ್, ಎಲ್ಲಿಂದ ಬಂತು ಸರ್ ಇದು? ಇಷ್ಟಪ್ಪ
ಪೈಪಲ್ಲಿ ಹಾಕೊಂಡಿರೋದು.
ಒಳಗಿಂದ ಅಂದ್ರೆ ಆಚೆಯಿಂದ ಒಳಗೆ ಬಂದಿರೋದಾ?
ಹ್ಞೂ, ಹಂಗ ಆಚೆಯಿಂದ ಒಳಗೆ ಬಂದಿರೋದು.
ಈಚೆಯಿಂದ ಅಲ್ಲಿ ಪೈಪಲ್ಲಿ ಒಳಗಡೆ ಬಂದು ಅಲ್ಲಿ ವಾಷಿಂಗ್ ಮಷಿನ್ ಪಕ್ಕದಲ್ಲಿ ಒಂದು ಇದಿದೆ, ಅಲ್ಲಿಂದ ಒಳಗಡೆ ಬಂದಿರೋ.
ಹಾಂ ಹಾಂ ಹಾಂ. ನೀವು ಆಚೆ ಪೈಪ್ಗೆ ಸೇಫ್ಟಿ ಮಾಡ್ಕೋಬೇಕು ನೆಕ್ಸ್ಟು.
ನಾಳೆಗೆ ಮಾಡ್ಕೊಂಡ್ಬಿಡ್ತೀನಿ.
ನಾಳೆ ಮಾಡ್ಕೊಂಡ್ರೆ
ಮಾಡ್ಕೊಬಿಡಿ. ಈಗ ಒಂದು ಕಟರ್ ಏನಾದರೂ ಇದೆಯಾ ನಿಮ್ಮ ಹತ್ರ?
ಇಲ್ಲಿ
ಕಟರ್ ಮತ್ತು ಸ್ನೇಹಿತರೆ, ಇದು ಒಂದು ಈ ಕೆಲಸ ರೆಸ್ಕ್ಯೂ ಇದೆಯಲ್ಲ ಅದೊಂಥರ, ಮತ್ತು ಬಲೆಯಲ್ಲಿ ತಗ್ಲಾಕೊಂಡಾಗ ಅದೊಂಥರ, ಈ ಥರ ತಗ್ಲಾಕೊಂಡಾಗ ತುಂಬ ಡೇಂಜರ್. ಮತ್ತು ಹಾವು ತುಂಬ ನೋವು ತಿಂದಿರ್ತದಲ್ವ, ಅದೇನೆಂದರೆ ತುಂಬ ನೋವಿಗೆ ಎಷ್ಟು ವೆನಮ್ಮಿಂದ ಅಷ್ಟು ವಿಷನ ನಮ್ಮ ಮೈ ಒಳಗೆ ಬಿಟ್ಬಿಡುತ್ತೆ ಕಚ್ಚಿದ್ರೆ. ಆದಷ್ಟು ಹುಷಾರಾಗಿ ಮಾಡಬೇಕು. ಟೈಮ್ ಬಂದು 2:30 ನೈಟ್. ಸರಿ, ನನಗೆ ಒಂದು ಆಕ್ಸಿಜನ್ ಬೇಡಿದ್ರೆ ಓಕೆ, ಇಲ್ಲ ಕಟಿಂಗ್ ಪ್ಲೇಯರ್
ಇದು ನಿಮಗೆ ನಾನು ನಿಮಗೆ ತೊಗೊಂಬಂದೆ.
ಅಲ್ಲೇ ಮಾಡ್ಕೊಳ್ಳೋಣ ಅಲ್ವಾ? ಹಾಂ, ಎರಡೇ
ಕಾಮಿಡಿ ಮಾಡ್ತಿದ್ದಾರೆ ಅವರು. ಕಾಮಿಡಿ ಮಾಡ್ತಿದ್ದಾರೆ ಚಿಕ್ಕ.
ನೋಡಿ ಹಂಗಿದ್ದಾನೆ. ಯಾಕೆ ಇಷ್ಟೊಂದು ಗಾಬರಿ? ಆಯಿತು, ಕೂಲ್ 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 ಕೂಲಾಗಿ ಕೂಲಾಗಿ ಆಯಿತು.
ಫುಲ್ ಆಗುತ್ತಾ? ಆಯ್ತಿರಮ್ಮ.
ನೀವು ಅಲ್ಲೇ ವೇಸ್ಟು.
ಹ್ಞೂ, ಬಿಡಿ. ಆಯ್ತಿರ.
ಸರ್, ಬೆಂಡ್ ಮಾಡಿ, ಆ ಕಡೆ ಇಟ್ಕೊಳ್ಳಿ.
ಇದು ಕೆಲಸ ಈಸಿ ಅನ್ಕೋಬೇಡಿ, ತುಂಬ ರಿಸ್ಕ್ ಇದೆ. ಒಳಗೆ ಅಷ್ಟೇ
ಇಲ್ಲ ಅಂತಂದರೆ ಅದಕ್ಕೆ ಅಂತ ಫೆವಿಕಾಲ್.
ಏನೋ ಮಾಡ್ತೀನಿ ಅದಕ್ಕೆ. 10 ನಿಮಿಷದ ಕೆಲಸ ಅಂದರೆ ಏನೋ ಒಂದು ಕೆಲಸ ಮಾಡಬೇಕಾದ್ರೂ ತಾಳ್ಮೆ ಇರಬೇಕು. ತಾಳ್ಮೆ ಇದ್ದಷ್ಟು ಜಯವಾಗ್ತೀವಿ, ಇಲ್ಲ ಅಂದರೆ ತಾಳ್ಮೆ ಕಳ್ಕೊಂಡ್ರೆ ಏನು ಬೇಕಾದ್ರೂ ಆಗ್ಬೋದು ಅಲ್ಲಿ. ಇವತ್ತು ಇದೇ ಉದಾಹರಣೆ ಅಲ್ವಾ?
ನಿಜ ಸರ್ ಅದು.
ಹೇಗಿತ್ತು ರೆಸ್ಕ್ಯೂ? ಹೇಗಿತ್ತು?
Thank you so much. Seriously ನಮಗೆ ಅದು ತುಂಬ ಭಯ ಆಗ್ತಿತ್ತು, ನೀವು ಅಷ್ಟು ಈಸಿಯಾಗಿ ಮಾಡಿಬಿಟ್ರಿ. It's not possible ಈ ವೇಯಲ್ಲಿ, it's not possible ನಮ್ಮಿಂದ ಎಲ್ಲ. ನೀವೇ ಸರಿ ಅದಕ್ಕೆಲ್ಲ.
ತಾಳ್ಮೆ ತಾಳ್ಮೆ
ಅಷ್ಟೇ
ದೇವರಿದ್ದಾರಲ್ಲ.
ಅಷ್ಟೇ ಸರ್.
ಹ್ಞೂ, ನಾವೇನೇ ವಿನೋದ್ ಅಂತ.
ನಿಮ್ಮ ಹೆಸರು? ಏನಾದಂತ
ನಮ್ಮ ಮೇಲ್ಗಡೆ ಮನೆ
ಮೇಲೆ.
ನಿಮ್ಮ ಹೆಸರು ಸರ್?
ಅಭಿಷೇಕ್ ಅಂತ ಸರ್.
ನಿಮ್ಮದು?
ಕುಮಾರ್ ಅಂತ.
ಹೌದಾ? ಅಮ್ಮವ್ರ ಹೆಸರು?
ಯಾರು? ಮಂಗಳಮ್ಮ ಅಂತ.
ಮಂಗಳಮ್ಮ. ಅಪ್ಪವ್ರ ಹೆಸರು?
ಆ್ಯಕ್ಚುಲಿ
ನಾಗರಾಜ್ ಅಂತ. ಹಾಂ.
ನಾಗರಾಜ. ಹೆಸರು ಹೇಗೆ?
ಇಲ್ಲಿ ಯಾರೂ ಇರಲ್ಲ, ಅಂಕಲ್ ಆಂಟಿ ಇಬ್ಬರೇ ಇರ್ತಾರೆ.
ಅವರೇ ಇರೋದಿಲ್ಲ, ಇಬ್ಬರೇ ಇರೋದು ನಮ್ಮ ಅತ್ತೆ ಮಾವರು.
ಹ್ಞೂ.
ಹಾಂ
ಹಿಂಗಸ್ ಸೌಂಡ್ ಬರ್ತಾಯಿತ್ತು ಅಂದ್ಬಿಟ್ಟು ಇದು ಮಾಡಿದ್ರು ಅವರು. ಆಮೇಲೆ ನೋಡಿದ್ರೆ ಹಾವು ಬಂತು.
ತುಂಬ ಭಯಪಟ್ಟಿದ್ದಾರೆ.
ಸರ್, ಅದನ್ನ ಹೇಳಿದ್ನಲ್ಲ, ಬಂದ ತಕ್ಷಣ ಹೇಳಿದೆ, ಫಸ್ಟು ಸೇಫ್ಟಿ ಮಾಡ್ಕೊಬಿಡಿ, ಅದು ಒಂದು ಜಾಲರಿ ಏನನ್ನ ಹಾಕೊಂಡು ಹುಷಾರಾಗಿರಿ ಓಕೆನಾ?
ಹ್ಞೂ, ಹೌದೌದು ಸರ್.
ಸ್ನೇಹಿತರೆ, ನೋಡಿದ್ರಲ್ವಾ, ಸೇಫ್ಟಿಯಿಂದ ಸೇಫಾಗಿ ಅದನ್ನು ಪ್ಯಾಕ್ ಮಾಡಿದ್ದೀನಿ. ಮತ್ತು ನಮ್ಮೂರಿಂದ ಒಂದು 25 ಕಿಲೋಮೀಟ್ರ್, 26 ಕಿಲೋಮೀಟ್ರ್ ಐತೆ. ಬಂದಿದ್ದೀವಿ, ರೆಸ್ಕ್ಯೂ ಮಾಡಿದ್ದೀವಿ, ಭಯ ಹೋಗ್ಸಿದ್ದೀವಿ. ಈಗ ನಾವು ಕೂಡ ಹೊರಡೋಣ. ಮತ್ತು ಎಲ್ಲರಿಗೂ ಗುಡ್ ಮಾರ್ನಿಂಗ್, ಜೈ ಆಂಜನೇಯ. ಪರಮಾತ್ಮ ಹೆಂಗಿದ್ದಾನೆ ಅಂದರೆ ಜಬರ್ದಸ್ತಾಗಿದ್ದಾನೆ, ಖಡಕ್ಕಾಗಿದ್ದಾನೆ. ಮತ್ತು ಏನಂತಂದರೆ ಆ ಜಾಗದಲ್ಲಿ ಒಳ್ಳೆ ಆಹಾರ ಸಿಕ್ಕಿದ್ದದಕ್ಕೆ ಮತ್ತು ಒಳ್ಳೆ ಸೂಟೇಬಲ್ ನೇಚರ್ ಅದಕ್ಕೆ ಅಷ್ಟು ಖಡಕ್ಕಾಗಿದ್ದಾನೆ ಅವನು. ಮತ್ತು ಇದು ನಮ್ಮ ನೋಡೋರಲ್ಲ, ಮನೆಯ ಒಂದು ಜಾಲರಿಯಲ್ಲಿ ತಗಲಾಕೊಂಡಂತಹ ಹಾವು ಅಲ್ಲಿಂದ ಸೇಫಾಗಿ ರೆಸ್ಕ್ಯೂ ಮಾಡಿ ಅದು ಸೇಫ್ ಆಯಿತು, ನಾನು ಸೇಫಾಗಿ ರೆಸ್ಕ್ಯೂ ಮಾಡ್ಕೊಂಡು ರಿಲೀಸ್ ಕೂಡ ಮಾಡಿದೆ. ಮತ್ತು ಸ್ನೇಹಿತರೆ, ಜನ ವೀಡಿಯೋಸ್ ನೋಡ್ತೀರಾ, ಸುಮ್ಮನೆ ಇರ್ತೀರಾ.
ಎಲ್ಲ.
ಈ ವಿಡಿಯೋ ನೋಡಿದ್ಮೇಲೆ ನಿಮಗೆ ಏನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ನೀವು ಆದಷ್ಟು ಪೈಪು ಹೊರಗಡೆ ಬಿಟ್ಟಿದ್ರೆ ಅದಕ್ಕೊಂದು ಮೆಸ್ಸೋ ಜಾಲರಿನ ಹಾಕ್ಕೊಂಡು ಸೇಫಾಗಿರಿ, ಓಕೆನಾ? ನಾವು ಹೊರಡೋಣ. ಜೈ ಆಂಜನೇಯ.